ಬರ್ರ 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 ಬರ್ರ.
ಇದು ಯಾವ ಪೆನ್ ಮಾರೆ, ಬರೀತಾನೆ ಇಲ್ಲ. ಇದು ನಂಗೆ ಎಂತಕ್ಕೆ ಎಸಿಲಿ.
ನೀರು ಬರ್ತಿದೆಯಲ್ಲ ಪೆನ್ನು ಇದು ಯಾರು? ಓಯ್ ಗುಂಡ, ಬಾ ಇಲ್ಲಿ.
ಏನು?
ಇದೇನಕ್ಕ ಬಿಸಾಕಿಟ್ಟೋದಿಲ್ಲ?
ಅದು ಬರೀತಾನೆ ಇಲ್ಲ ಇಂಕಿದ್ರೆ.
ಏನು ನೋಡೋಣ ಹಂಗಾರೆ.
ನೋಡಿ, ಬರೀತಾನೆ ಇಲ್ಲ.
ಹಿಂಗೆ. ಓ, ಇದು ಹಂಗಾರೆ ನಿಂಗೆ ವೇಸ್ಟ್. ಇದನ್ನ ಬಿಸಾಕ್ಬೇಡ ಕಣ, ನಿಂಗೊಂದು ಪ್ಲಾನ್ ಹೇಳ್ಕೊಡ್ತೀನಿ ನೋಡು. ಸುಮಾರು ಉಪಯೋಗ ಉಂಟು ಇದರಿಂದ, ಎಲ್ಲರಿಗೂ ಹೇಳ್ಕೊಡ್ತೀನಿ ನೋಡಿ. ನೀವು ಬನ್ನಿ, ಹೇಳ್ಕೊಡ್ತೀನಿ ನೋಡಿ. ನಮ್ಮ ಗುಂಡು ಇದನ್ನ ಬಿಸಾಕಿಟ್ಟು ಹೋಗಿದ್ದಾನೆ ಪೆನ್ನು ಬೇಡ ಅಂತ, ಇದು ಹೊತ್ತಲ್ಲ ಅಂತೇಳಿ ಬಿಸಾಕಿಟ್ಟು ಹೋಗಿದ್ದಾನೆ. ಆದರೆ ಇದರಿಂದ ಉಪಯೋಗ ಎಷ್ಟು ಉಂಟಂತ ಅವನಿಗೆ ಗೊತ್ತಿಲ್ಲ. ನಾನು ಹೇಳ್ಕೊಡ್ತೀನಿ, ಇದನ್ನು ಗನ್ ಮಾಡ್ಬೋದು. ನಿಮಗೂ ವಿಚಿತ್ರ ಅನಿಸ್ತದಲ್ಲ ನೋಡಿ, ನಾನು ಮಾಡ್ಕೊಡ್ತೀನಿ ಹೆಂಗಂತ. ಈ ಪೆನ್ನಲ್ಲಿರೋದು ಕ್ಯಾಪು ಮತ್ತು ಈ ಹಿಂದೆ ಮುಚ್ಚಲ ಮುಂದೆ ಮುಚ್ಚಲ ಯಾವುದು ಬೇಡ ನೋಡಿ. ಇವು ಯಾವುದು ಬೇಡ, ಇವೆರಡೇ ಸಾಕು, ಇವೆರಡೇ ಸಾಕು ನೋಡಿ. ಇವು ಯಾವುದು ಬೇಡ, ಇನ್ನು ವೇಸ್ಟು. ಇನ್ನು ಇದೊಂದು ಸ್ವಲ್ಪ ಸ್ವಲ್ಪ ತನಕ ಇದು ಬೇಡ. ಇನ್ನೊಂದು ರಬ್ಬರು ಮತ್ತು ಹಗ್ಗ ಇದ್ದರೆ ಸಾಕಷ್ಟೇ. ಸಿಂಪಲಾಗಿ ಮಾಡ್ಕೊಡ್ತೀನಿ ನಾನು ನಿಮಗೆ. ಈ ಥರ ರಬ್ಬರ್ ಬ್ಯಾಂಡ್ ಇರಬೇಕು, ಅದನ್ನ ಹಿಂಗೆ ಕಟ್ಟಿದ್ರಾಯ್ತು. ಹಿಂಗೆ ಈ ಥರ ಇಲ್ಲಿ ಕರೆಕ್ಟ್ ಹಿಂಗೆ ಮಧ್ಯೆ ಇಟ್ಟು ಹಿಂಗೆ ಕಟ್ಟಿದ್ರಾಯ್ತು, ಹಿಂಗೆ ಎಳಿ ಹಿಂಗೆ ನೋಡಿ, ಈ ಥರ ಹಿಂಗೆ ಕಟ್ಟಿದ್ರಾಯ್ತು. ಸಿಂಪಲ್ ನೋಡಿ, ಇಷ್ಟೇ. ಗಂಟು ಹಾಕಿದ್ರೆ ಆಯ್ತು ಅಷ್ಟೇ ನೋಡಿ. ಈ ಥರ ಕಟ್ಟಬೇಕು, ಸಿಂಪಲ್ ಇಷ್ಟೇ. ಹಿಂಗೆ ಗಟ್ಟಿ ಎಳೆ ಹೆಂಗೆ ಬರಬೇಕು ನೋಡಿ. ಇದಕ್ಕೆ ಯಾವಾಗಿಂದು ಯೂಸ್ ಆಗುತ್ತೆ ನೋಡಿ. ಈ ಥರ ಹಾಕಿ ಹಿಂಗೆ ಎಳೆದು ಬಿಡೋದು ಅಷ್ಟೇ. ಹಿಂಗೆ ಬಿಟ್ಟರೆ ಹೋಗುತ್ತೆ ನೋಡಿ. ಚೂರು ಸಣ್ಣ ಬಿಡ್ತೀನಿ ನೋಡಿ ಹೆಂಗೆ. ಇದು ಫುಲ್ ಎಳೆದು ಬಿಟ್ಟರೆ ಕೇಳೋದೇ ಬೇಡ ನೋಡಿ. ಟ್ರಯಲ್ ನೋಡೋಣ, ಸುಮ್ಮನೆ ಯಾವ್ದಾರು ಮರಕ್ಕೆ ಕುಚ್ಚಿ ನೋಡೋಣ. ಬರಗುಂಡು ನಿಂಗೆ ಹೇಳ್ಕೊಡ್ತೀನಿ ಹೆಂಗಂತ. ಒಂದ್ಸಲ ಸುಮ್ಮನೆ ಮೇಲ್ ಬಿಟ್ಟು ನೋಡೋಣ, ಕಾಣುತ್ತಾ ಇಲ್ಲ ಅಂತ ನೋಡೋಣ. ನೋಡಿ ಹೈಟ್ ಹೋಗುತ್ತೆ ನೋಡಿ, ಅಲ್ಲೆಲ್ಲ ಹೋಯ್ತು, 100 ಅಡಿ ಹೋಗುತ್ತೆ, 180 ಅಡಿ ಹೋಗುತ್ತೆ ನೋಡಿ. ಮಿನಿಮಮ್ 5 ಸೆಕೆಂಡ್ ಬೇಕು. 5 ಸೆಕೆಂಡ್ ಅಂದರೆ 60ರಿಂದ 50 ಅಡಿ ಗ್ಯಾರಂಟಿ.
Best to give me your loyalty.
ನೋಡಿ, ಬಾಣ ಬಿಲ್ಲಲ್ಲಿ ಇದಕ್ಕೆ ಹೊಡಿತಾ ಇದ್ದೀನಿ. ಇದು ಬಾಳೆ ಗಿಡಕ್ಕೆ ಚುಚ್ಚುತ್ತೆ ನೋಡಿ. ಇಲ್ಲಿ ಚುಚ್ಚಿದ್ರೆ ಇಲ್ಲಿ ಬರುತ್ತೆ ಅನ್ನೋ ಅಂತ ಅನಿಸ್ತು ನನಗೆ. ನೋಡೋಣ, ಹಂಗೆ ಗುರಿ ಹಂಗಿದೆ.
They'll be calling me royalty.
ನೋಡಿ, ಈ ವಿಡಿಯೋ ನಿಮಗೆ ಚೆನ್ನಾಗಿ ಅನಿಸಿರ್ಬೋದು, ಯಾಕಂದರೆ ನಾನು ಈ ಥರ ವೇಸ್ಟ್ ಆಗಿರೋ ಪೆನ್ನಿಂದ ಒಂದು ಗನ್ ಮಾಡಿದ್ದೀನಿ. ಕೆಲವ್ರು ಗನ್ ಅಂತಾರೆ, ಬಾಣಬಿಲ್ಲ ಅನ್ಬೋದು, ಏನಾರು ಅನ್ಬೋದು. ಒಟ್ಟು ಈ ಥರ ವೇಸ್ಟ್ ಆಗಿದ್ದನ್ನೆಲ್ಲ ಚೆನ್ನಾಗಿ ಒಂದು ಈ ಥರ ಮಾಡಿದ್ರೆ ಒಳ್ಳೆ ಖುಷಿ ಆಗುತ್ತೆ ಆಟ ಆಡೋಕ್ಕೂ. ನಮಗೂ ಅಷ್ಟೇ. ಹಿಂಗೆ ಗುಂಡು ನೋಡಿ ಬೀಸಾಕಿದ್ದಕ್ಕೆ ಒಂದು ಒಳ್ಳೆ ಐಡಿಯಾ ಹೇಳ್ಕೊಟ್ಟೆ ನಿಮಗೆ. ಹಾಗೆ ನಿಮಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ. Tata, bye bye, see you.